ಬೇಸಿಗೆಯಲ್ಲೂ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಕೋಲಾರ ಹೊರವಲಯದ ಶತಶುಂಗ ಪರ್ವತಶ್ರೇಣಿಯ ಅರಣ್ಯ ಪ್ರದೇಶ ಇಂದು ಬಿಸಿಲಿನ ಬೇಗೆಗೆ ಒಣಗಿ ಹೋಗಿದೆ ಜಲಪಾತಗಳಲ್ಲಿ ನೀರಿನ ಕೊರತೆ ಉಂಟಾಗಿದ್ದು ಇಲ್ಲಿನ ವನ್ಯಜೀವಿಗಳು ಪರದಾಡುವಂತಾಗಿದೆ ಅಲ್ಲದೆ ಪ್ರವಾಸಿಗರ ಸಂಖ್ಯೆಯೂ ಕಡಿಮೆಯಾಗಿದೆ ಈ ಹಿನ್ನೆಲೆಯಲ್ಲಿ ಇಲ್ಲಿನ ಸಮಸ್ಯೆಯನ್ನು ಅರಿತು ಅಳಿಲು ಸೇವೆ ಎಂಬ ಯುವಕರ ತಂಡ ಶತಶುಂಗ ಪರ್ವತಶ್ರೇಣಿಯ ವನ್ಯಜೀವಿಗಳಿಗೆ ನೀರು ಹಾಗೂ ಆಹಾರ ಒದಗಿಸುವ ಕೆಲಸ ಮಾಡುತ್ತಿದೆ ದೂರದರ್ಶನದೊಂದಿಗೆ ಅಳಿಲು ಸೇವೆ ತಂಡದ ಸದಸ್ಯ ಮಹೇಶ್ ರಾವ್ ಬೇಸಿಗೆ ಹಾಗೂ ಬರ ಪರಿಸ್ಥಿತಿಯಿಂದಾಗಿ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಕೊರತೆ ಎದುರಾಗಿದೆ ಈ ಹಿನ್ನೆಲೆಯಲ್ಲಿ ಅರಣ್ಯ ಪ್ರದೇಶದಲ್ಲಿ ನೀರಿನ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು ನೀರಿನ ಸಮಸ್ಯೆಯಿಂದ ಇವತ್ತು ಎಲ್ಲವೂ ಸಹ ಪೂರ್ತಿಯಾಗಿ ಒಳಗೆ ಹೋಗಿದೆ ಅತಿ ಹೆಚ್ಚಿನ ರೀತಿಯಲ್ಲಿ ಸೌಂದರ್ಯ ಕೊಡುವಂತಹ ಈ ಬೆಟ್ಟ ಹಾಗಾಗಿ ಇವತ್ತು ನೀರಿನಿಂದರೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಇಲ್ಲಿಗ ಹಾಗಾಗಿ ಒಂದು ವ್ಯವಸ್ಥೆ ರೀತಿಯಲ್ಲಿ ಆಗಬೇಕು ಅನ್ನೋದು ನಮ್ಮ ಒಂದು ಪ್ರಶ್ನೆ ಆಗಿದೆ ಆ ಪ್ರಾಣಿ ಪಕ್ಷಿಗಳಂತೂ ನೀರಿನ ದಾಹದಿಂದ ತುಂಬ ರೀತಿಯಲ್ಲಿ ಸಾಯುವಂತ ಪರಿಸ್ಥಿತಿ ಇವತ್ತು ಪಕ್ಷಿಗಳು ಪ್ರಾಣಿಗಳ ಕಾರಣ ಕೋಲಾರದಲ್ಲಿ ಮತ್ತೋರ್ವ ಸದಸ್ಯ ಸುದರ್ಶನ್ ಪರ್ವತ ಶ್ರೇಣಿಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಆಹಾರ ಮತ್ತು ನೀರನ್ನು ಒದಗಿಸಲಾಗುತ್ತದೆ ಎಂದರು ಒಂದು ಹಳಿಲು ಸೇವೆ ತಂಡ ಇವತ್ತು ಈ ಒಂದು ಅಂತ್ರ ಬಟ್ಟಕ್ಕೆ ಭೇಟಿ ನೀಡಿ ಇಲ್ಲಿರ್ತಕ್ಕಂಥ ವನ್ಯಜೀವಿಗಳಿಗೆ ಕೋತಿ ಆಗಿರ್ಬೋದು ಜಿಂಕೆ ಆಗಿರಬಹುದು ಹಳಿಲು ಆಗಿರ್ಬೋದು ಪ್ರಾಣಿ ಪಕ್ಷಿಗಳಾಗಿರ್ಬೋದು ಈ ಥರ ಎಲ್ಲಾ ರೀತಿಯ ಪ್ರಾಣಿ ಪಕ್ಷಿಗಳು ವನ್ಯಜೀವಿಗಳು ಇಲ್ಲಿ ವಾಸ ಮಾಡ ಒಂದು ಕಾರಣದಿಂದ ಆ ಒಂದು ವನ್ಯಜೀವಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮುಖ ವ್ಯವಸ್ಥೆ ಮಾಡೋದಕ್ಕೆ ಒಂದು ಇನ್ಸ್ಟಾಲ್ ಮಾಡಿ ನೀರನ್ನ ಫಿಲ್ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ ಮತ್ತೋರ್ವ ಸದಸ್ಯ ಅಕ್ಷತ ಬೇಸಿಗೆ ಬಿಸಿಲು ಹಾಗೂ ಮಳೆಯ ಕೊರತೆಯಿಂದ ಅರಣ್ಯ ಪ್ರದೇಶದ ಗಿಡ ಮರಗಳು ಒಣಗಿದ್ದು ಇಲ್ಲಿನ ವನ್ಯಜೀವಿಗಳಿಗೆ ತೊಂದರೆ ಉಂಟಾಗುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದರು ಇದಾವೆ ಇಲ್ಲಿ ವೈವಿಧ್ಯಮಯವಾದಂತಹ ಪ್ರಾಣಿ ಪಕ್ಷಿಗಳೆಲ್ಲ ಕಾಣಿಸ್ತಿತ್ತು ಈಗ ಯಾವ್ದು ಕಾಣ್ ಬರ್ತಾ ಇಲ್ಲ ಕಾರಣ ನೀರು ಆಹಾರ ಯಾವುದು ಸಿಗ್ತಾ ಇಲ್ಲ ಅಹ್ ಇನ್ನು ಹೋಗ್ತಾ ಹೋಗ್ತಾ ಎಲ್ಲಾ ಪ್ರಾಣಿ ಪಕ್ಷಿಗಳು ಅಳವಿನ ಹಂಚಿಗೆ ಹೋಗ್ತಾ ಇದಾವೆ ಇಲ್ಲಿ ಯಾರಾದ್ರೂ ಪ್ರವಾಸಿಗರು ಬಂದ್ರೆ ಸಹ ಅವ್ರ ಕೈಯಲ್ಲಿರೋ ಬಿಸ್ಕೆಟ್ ಆಗಿರ್ಬೋದು ನೀರ್ ಬಾಟ್ಲ್ ಆಗಿರ್ಬೋದು ಎಲ್ಲದನ್ನು ಪ್ರಾಣಿಗಳು ಕಿತ್ಕೊಂಡು ಹೋಗ್ತಿದಾವೆ ಕಾರಣ ಅದಕ್ಕೆ ಇನ್ನೆಲ್ಲೂ ಸಿಗ್ತಾ ಇಲ್ಲ ಅಹ್ ಇವತ್ತು ನಾವು ಈ ಪರಿಸ್ಥಿತಿಯಲ್ಲಿ ಇದ್ದೀವಿ ಅನ್ನೋದು ಬಹಳಷ್ಟು ಬೇಜಾರು ಉಂಟು ಮಾಡುವಂತದ್ದು